ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ನಿಮಗೆ ಹೇಳಬೇಕು ಅಂದ್ಕೊಂಡಿರೋ ವಿಷಯ ಏನು ಅಂತಂದರೆ, ಕೆಲವರು ತುಂಬ ಶ್ರಮ ಪಡ್ತಾ ಇರ್ತಾರೆ. ನಾನು ಚೆನ್ನಾಗಿರಬೇಕು, ನಾನು ಕೋಟ್ಯಾಧಿಪತಿ ಆಗಬೇಕು, ಸೈಟ್ ತೊಗೋಬೇಕು, ಮನೆ ತೊಗೋಬೇಕು ಅಂಥೇಳಿ ಎಷ್ಟು ಶ್ರಮ ಪಟ್ಟರು, ಆದರೆ ಅವ್ರು ಅಂದ್ಕೊಂಡಿರೋದು ಮಾತ್ರ ಯಾವುದನ್ನು ತೊಗೊಳಕ್ಕಾಗ್ತಿರಲ್ಲ. ಅವ್ರಿಗೆ ಎಷ್ಟು ಬರುತ್ತೆ ದುಡ್ಡು ಅದಕ್ಕೆ ಡಬಲ್ ಖರ್ಚಾಗ್ತಾ ಇರತ್ತೆ. ಇಲ್ಲ ಅಂತಂದರೆ ಎಷ್ಟು ಬಂದಿರುತ್ತೆ ಅಷ್ಟು ಖರ್ಚಾಗ್ತಾ ಇರತ್ತೆ. ಹೇಗೆ ಖರ್ಚಾಗ್ತಾ ಇದೆ ಅನ್ನೋದು ಕೂಡ ಅರ್ಥ ಆಗಿರಲ್ಲ. ಹೀಗೆ ಜೀವನ ಇರುತ್ತೆ. ಅಂಥವ್ರು ಏನು ಮಾಡ್ತಾರೆ ಅಂದರೆ ಬೇಜಾರು ಮಾಡ್ಕೊಂಡು ಕೂತು ಬಿಡ್ತಾರೆ. ಇನ್ನು ಕೆಲವ್ರು ಏನು ಅಂತಂದರೆ ಡಿಪ್ರೆಸ್ಗೆ ಹೊರ್ಟೋಗ್ತಾರೆ, ಡಿಪ್ರೆಷನ್ಗೆ. ಆದರೆ ಸಮಯ ಅನ್ನೋದು ಕೂಡ ಬಂತು ಅಂತಂದರೆ ನಾವು ಸ್ವಲ್ಪ ಶ್ರಮ ಹಾಕಿದ್ರೂ ಸಾಕು, ನಾವು ಕೋಟ್ಯಾಧಿಪತಿ ಆಗಿಬಿಡ್ಬಹುದು. ಸ್ವಲ್ಪ ನಾ ಹಿಂದೊಂದು ವೀಡಿಯೋನಲ್ಲಿ ಹೇಳಿದ್ದೆ, ಕೆಲವರು ಶ್ರಮನೇ ಪಟ್ಟಿರಲ್ಲ, ಅದೃಷ್ಟವಂತರಿರ್ತಾರೆ. ಯಾವುದೋ ಒಂದು ಲಾಟ್ರಿ ತೊಗೊಂಡು ಕೋಟ್ಯಾಧಿಪತಿಗಳಾದವ್ರು ಎಷ್ಟೋ ಜನ ಇರ್ತಾರೆ. ಇನ್ನು ಕೆಲವ್ರು ಏನು ಅಂದರೆ ಮದುವೆ ಆಗಿ ಕೋಟ್ಯಾಧಿಪತಿಗಳಾಗ್ಬಿಟ್ಟಿರ್ತಾರೆ. ಹೆಂಡತಿ ಆಸ್ತಿ ಎಲ್ಲ ಗಂಡಂದೇ ಅಲ್ವಾ, ಆ ಥರ ಎಷ್ಟೋ ಜನ ಅವ್ರ ಅದೃಷ್ಟವಂತರಷ್ಟೆ. ಆ ಥರ ನಾವು ಇರಬೇಕು ಅಂಥೇಳಿ ಹೊಟ್ಟೆ ಉರಿ ಪಡಬಾರ್ದಾದರೆ. ಈ ವಿಷಯವಾಗಿ ನಿಮಗೆಲ್ಲ ಒಂದು ಕತೆ ಹೇಳೋಣ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಅದೃಷ್ಟನೂ ಇರಬೇಕು ಮತ್ತು ಸಮಯನೂ ಕೂಡ ಬರಬೇಕು. ಇದೆರಡೂ ಇತ್ತು ಅಂದರೆ ನಮ್ಮ ಜೀವನ ಹೇಗಿದ್ದಿದ್ದು ಹೇಗೆ ಚೇಂಜ್ ಆಗತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಕತೆ ಹೇಳ್ತೀನಿ ನಿಮಗೆಲ್ಲ ಅದನ್ನು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ ನೀವು ಅದನ್ನು. ಓಕೆ, ಈಗ ಡೈರೆಕ್ಟಾಗಿ ಕತೆಗೆ ಹೋಗೋಣ ಬನ್ನಿ. ರಂಗ ಅಂಥೇಳಿ ಒಬ್ಬ ಹುಡುಗ, ಅವನ್ನ ಅಪ್ಪ ಅಮ್ಮ ತುಂಬ ಮುದ್ದಾಗಿ ಸಾಕ್ಬಿಟ್ಟಿರ್ತಾರೆ. ಏನೊಂದು ಕಷ್ಟ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ ಆ ಹುಡುಗಂಗೆ ಜೀವನದಲ್ಲಿ. ಅಂದರೆ ಕೋಟ್ಯಾಧೀಶ್ವರೇನಲ್ಲ ಆ ಹುಡುಗನ ಮನೆಯವರು, ಇದ್ದಿದ್ದರಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಾರೆ ಆ ಹುಡುಗಂಗೆ, ಏನೂ ಕಮ್ಮಿ ಮಾಡಿರಲ್ಲ. ಸರಿ, ಜೀವನ ಸಾಗ್ತಾ ಇರತ್ತೆ, ಏನು ಕೆಲಸ ಹೇಳ್ತಿರಲ್ಲ ಮಗಂಗೆ, ತಿನ್ನೋದು ಮಲಗೋದು ಹೀಗಿರತ್ತೆ ಜೀವನ ಆ ಹುಡುಗಂದು. ಒಂದಿನ ಅಪ್ಪ ಅಮ್ಮ ಇಬ್ಬರು ಸತ್ತು ಹೋಗ್ತಾರೆ, ಒಂಟಿ ಆಗ್ಬಿಡ್ತಾನೆ ಆ ಹುಡುಗ. ಈ ಥರ ಇದ್ದಾಗ ಏನು ಅಂದರೆ, ಅವ್ರ ಅಪ್ಪ ಅಮ್ಮ ಬದುಕಿದ್ದಾಗ ಅಪ್ಪ ದುಡಿತಿದ್ರು, ಹೆಂಡತಿ ಅಡುಗೆ ಅಂದರೆ ಆ ಹುಡುಗನ ತಾಯಿ ಅಡುಗೆ ಮಾಡಿ ಹಾಕ್ತಿದ್ರು. ಗಂಡ ಹೆಂಡತಿ ಇಬ್ಬರೇ ಕೆಲಸ ಮಾಡ್ತಾಯಿದ್ದಿದ್ದು. ಹುಡುಗಂಗೆ ಏನು ಕೆಲಸ ಹೇಳಿರಲ್ಲ.
ಈಗ ಅಪ್ಪ ಅಮ್ಮ ಇಬ್ಬರೂ ಇಲ್ಲ. ಆ ಹುಡುಗ ಏನಾದ್ರು ತಿನ್ನಬೇಕು ಅಂದರೆ ಅವನೇ ದುಡಿಬೇಕು. ದುಡಿದು ಏನು ದುಡ್ಡು ಬರುತ್ತೆ ಅದರಲ್ಲಿ ಅವನ ಜೀವನ ಮಾಡಬೇಕು. ಈ ಥರ ಆಗ್ಬಿಡತ್ತೆ ಆ ಹುಡುಗನ ಜೀವನ. ಈಗ ಇನ್ನೇನು ಮಾಡಬೇಕು, ಕಷ್ಟಪಡಲೇಬೇಕು. ಏನೋ ಒಂದು ಸ್ವಲ್ಪ ಭೂಮಿ ಇರುತ್ತೆ, ಆ ಭೂಮಿನ ಕೌಲಿಗೆ ಕೊಡ್ತಾನಂತ ಆ ಹುಡುಗ. ಅದೇ ರಂಗ ಅಂತ ಹೇಳಿದ್ನಲ್ಲ, ಆ ಹುಡುಗ ಒಬ್ರಿಗೆ ಕೌಲಿಗೆ ಕೊಡ್ತಾನೆ. ಇನ್ನು ಮನೆ ಬೀಗ ಹಾಕ್ಬಿಟ್ಟು ಯಾವುದಾದ್ರೂ ಊರಿಗೆ ಹೋಗೋಣ, ಅಲ್ಲಿ ಏನಾದರೂ ಕೆಲಸ ಸಿಗತ್ತೇನೋ ನೋಡೋಣ ಅಂಥೇಳಿ ಫಸ್ಟ್ ಅಂದ್ಕೊಳ್ತಾನೆ. ಅಂದ್ಕೊಂಡು ಏನು ಮಾಡಬೇಕು ಅಂಥೇಳಿ ಒಂದು ಜಾಗದಲ್ಲೆಲ್ಲೋ ಕೂತ್ಕೊಂಡಾಗ ಅಲ್ಲೇನೋ ಒಂದು ಮರ ಕಾಣುತ್ತೆ. ಮರ ಕಂಡಾಗ ಸುಮ್ಮನೆ ಕೂತಿರ್ತಾನಲ್ಲ, ಏನೋ ಹೀಗೇ ಕೆತ್ತುತ್ತಾ ಕೂತ್ಕೋತಾನೆ. ಕೆತ್ತಿದಾಗ ಒಂದು ಯಾವುದೋ ಒಂದು ಶೇಪ್ ಬರೋಕ್ಕೆ ಶುರು ಆಗತ್ತಂತೆ ಅವನು ಕೆತ್ತುತ್ತಾ ಕೆತ್ತುತ್ತಾ. ಹೇ, ಇದ್ಯಾವುದೋ ಚೆನ್ನಾಗಿದೆಯಲ್ಲ, ನೋಡೋಣ ಇರು ಅಂಥೇಳಿ ಇನ್ನೂ ಒಂದು ಸ್ವಲ್ಪ ಶ್ರಮ ಅಂದರೆ ಬುದ್ಧಿ ಉಪಯೋಗಿಸಿ ಶ್ರಮನೂ ಪಟ್ಟು ಸ್ವಲ್ಪ ಶ್ರಮಪಟ್ಟು ಕೆತ್ತಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ. ಒಂದು ಒಳ್ಳೆ ಆಕಾರ ಕೊಡ್ತಾನಂತೆ ಆ ಮರಕ್ಕೆ. ಆಕಾರ ಕೊಡ್ತಾನೆ. ಆಮೇಲೆ ಅದನ್ನು ನೈಸ್ ಮಾಡಬೇಕಲ್ಲ, ಒರಟು ಒರಟಾಗಿರುತ್ತಲ್ವ. ಸರಿ, ಅದಕ್ಕೆ ಇನ್ನೆಲ್ಲೋ ನೋಡಿ ಇದು ಅವನಿಗೆ ಮರಗಳ ಬಗ್ಗೆ ಗೊತ್ತಿರುತ್ತಂತೆ, ಅರಿವಿರುತ್ತಂತೆ. ಸರಿ, ಅಲ್ಲೆಲ್ಲೋ ಹುಡುಕ್ತಾನೆ. ಯಾವುದೋ ಒಂದು ಇನ್ನೇನೋ ತೊಗೊಂಬಂದು ಚೆನ್ನಾಗಿ ಉಜ್ಜಿ ಪಾಲಿಶ್ ಎಲ್ಲ ಮಾಡಿ ಚೆನ್ನಾಗಿ ನೈಸ್ ಮಾಡ್ತಾನಂತೆ ಆ ವಿಗ್ರಹಕ್ಕೆ. ತುಂಬ ಚೆನ್ನಾಗಿರುತ್ತಂತೆ ನೋಡೋಕ್ಕೆ. ಆಮೇಲೆ ಅಲ್ಲಿ ಯಾರೋ ಅಂದರೆ ಆ ಬೀದಿನಲ್ಲಿ ಹೋಗ್ತಾ ಇದ್ದವರು ನೋಡ್ಬಿಟ್ಟು, ಹೇ ಏನು ಚೆನ್ನಾಗಿದೆ, ಏನು ಚೆನ್ನಾಗಿ ಕೆತ್ತಿದ್ಯಾ, ನೀನೇ ಕೆತ್ತಿದ್ದ? ಹೌದು ಅಂಥೇಳಿ ಹೇಳ್ತಾನಂತ ಆ ವ್ಯಕ್ತಿ, ಆ ರಂಗ ಅನ್ನೋನು. ಹೇಳಿದ ತಕ್ಷಣ, ಇದು ರಾಜರ ಕಾಲದ ಕತೆ ಇದು. ಸರಿ, ಅಲ್ಲಿರೋ ವ್ಯಕ್ತಿಗಳು ಇದನ್ನು ರಾಜರಿಗೆ ತೋರಿಸೋಣ ಬನ್ನಿ ಅಂಥೇಳಿ, ಹೌದು ನಾನು ಅದೇ ಅದೇ ಅಂದ್ಕೊಳ್ತಿದ್ದೆ, ನಡೀರಿ ಅಂಥೇಳಿ ಆ ವಿಗ್ರಹನೂ ತೊಗೊಂಡು ಬರ್ತಾನಂತೆ. ತೊಗೊಂಡು ಹೋಗಿ ಇಡ್ತಾನಂತೆ ರಾಜನ ಮುಂದೆ. ಇಟ್ಟಾಗ ತುಂಬ ಖುಷಿ ಪಟ್ಬಿಡ್ತಾನಂತೆ. ಅಂದರೆ ತುಂಬ ಕಮ್ಮಿ ಇದ್ದರು ಆಗೆಲ್ಲ ಶಿಲ್ಪಿಗಳು. ಇವನಿಗೂ ಏನು ಕೆಲಸ ಬರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ ಫಸ್ಟ್ ಆಫ್ ಆಲ್ ಈ ರಂಗ ಅನ್ನೋನಿಗೆ. ತಾಯಿ ತಂದೆ ಏನು ಕೆಲಸ ಹೇಳೇ ಗೊತ್ತಿರಲ್ಲ ಪಾಪ. ಅಲ್ಲಿದ್ದಿದ್ದ ಕಡ್ಡಿ ಇಲ್ಲಿ ಎತ್ತಿಟ್ಟವನಲ್ಲ, ಏನೋ ಒಬ್ಬಂಟಿ ಆಗ್ಬಿಡ್ತಾನಲ್ಲ, ಏನು ಮಾಡೋದು ಅಂತ ತಿಳಿಯದೆ ಏನೋ ಕೆತ್ತುತ್ತಾ ಕೂತ್ಕೋತಾನೆ. ಅವ್ನಿಗೆ ಆಮೇಲೆ ಅರ್ಥ ಆಗುತ್ತೆ, ಓಹೋ ನನಗೆ ಈ ಕಲೆ ಬರುತ್ತೆ ಅನ್ನೋದು ಅರ್ಥ ಆಗತ್ತೆ. ಆಮೇಲೆ ಅರ್ಥ ಆಗತ್ತೆ, ಒಂದೊಳ್ಳೆ ಆಕಾರನೂ ಕೊಡ್ತಾನೆ ಆ ಮರಕ್ಕೆ. ನೋಡಿ, ಈ ಕತೆ ಮಧ್ಯೆ ಇನ್ನೊಂದು ಹೇಳ್ತಿದ್ದೀನಿ. ತುಂಬ ಜನಕ್ಕೆ ಅವರಲ್ಲಿರೋ ಕಲೆನ ಅವ್ರು ಗುರುತಿಸೋದೇ ಇಲ್ಲ. ಏನೋ ಮಾಡಬೇಕು, ಮಾಡ್ತಾ ಹೋಗ್ತಾರೆ ಕೆಲಸನ. ಅದಲ್ಲ, ನಮಗೇನು ಇಷ್ಟ ಇರುತ್ತೆ, ನಮಗೇನು ಬರುತ್ತೆ, ನಮ್ಮಲ್ಲಿ ಏನು ಕಲೆ ಇದೆ ಅನ್ನೋದು ಗುರುತಿಸಿ ನಾವು ಅದರಲ್ಲಿ ಫೋಕಸ್ ಮಾಡಿದ್ರೆ ಖಂಡಿತ ನಾವು ಅದರಲ್ಲಿ ಸಕ್ಸಸ್ ಆಗ್ತೀವಿ.
ಯಾಕೆಂದರೆ ನಮ್ಗೆ ಅದರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಹಾಗಾಗಿ ನಾವು ಅದರಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ, ನಾವು ಬೇಗ ಸಂಪಾದನೆಯೂ ಜಾಸ್ತಿ ಮಾಡಬಹುದು. ಚೆನ್ನಾಗಿ ಸಂಪಾದನೆ ಮಾಡಿ ಮನೆ, ಕಾರು ಏನೇನು ಅಂದ್ಕೊಳ್ತೀವಿ ಎಲ್ಲ ಸಂಪಾದನೆ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ನಮ್ಮಲ್ಲಿ ಏನು ಕಲೆ ಇದೆ ಅನ್ನೋದು ಗುರುತಿಸಿದಾಗ ಮಾತ್ರ. ಈಗ ಕತೆಗೆ ಹೋಗೋಣ ಬನ್ನಿ. ಸರಿ, ರಾಜಂಗೆ ತೋರಿಸ್ತಾರೆ. ತೋರಿಸಿದಾಗ ರಾಜ ಮೆಚ್ಕೊಂಡು ಒಂದಿಷ್ಟು ಬಹುಮಾನ ಅಂಥೇಳಿ, ಏನೋ ಆವಾಗೆಲ್ಲ ನಾಣ್ಯಗಳು ಕೊಡ್ತಿದ್ರಲ್ಲ, ಚಿನ್ನದ ನಾಣ್ಯಗಳು, ಒಂದು ಕವರಲ್ಲಿ ಹಾಕ್ಬಿಟ್ಟು ಆ ನಾಣ್ಯನ ಕೊಟ್ಟು ಕಳಿಸ್ತಾರಂತೆ ಆ ವ್ಯಕ್ತಿನ. ಕಳಿಸಿದಾಗ ಹೋಗ್ತಾನಂತೆ. ಆವಾಗ ಅಲ್ಲೇ ಅವರಲ್ಲೇ ಇನ್ನೊಬ್ಬ ಶಿಲ್ಪಿ ಇದ್ದಂತೆ. ಅವನು ಏನು ಅಂದರೆ ರಾಜ ತುಂಬ ದಿವಸ ಅದ್ರ ಬಗ್ಗೆನೇ ಹೇಳ್ತಾ ಇದ್ರಂತೆ, ಎಂಥ ಶಿಲ್ಪಿ, ಎಂಥ ಶಿಲ್ಪಿ, ಏನು ಚೆನ್ನಾಗಿ ಕೆತ್ತದ, ಏನು ಚೆನ್ನಾಗಿ ಕೆತ್ತದ ಆ ವ್ಯಕ್ತಿ ಅಂಥೇಳಿ ಅಂದಾಗ ಅದೇ ಊರಲ್ಲಿದ್ದ ಆ ವ್ಯಕ್ತಿ ಹೊಟ್ಟೆ ಕಿಚ್ಚು ಬಂದ್ಬಿಡುತ್ತೆ ಈ ರಂಗನ ಮೇಲೆ. ಬಂದಾಗ ಮಾಡ್ತೀನಿ ನಾನೇನು ಕಮ್ಮಿ ಅಂಥೇಳಿ ಅವನು ಒಂದು ವಿಗ್ರಹ ಕೆತ್ತದ, ನಾನು ಯುದ್ಧ ಮಾಡ್ತಿರೋ ಥರ ಒಂದು ವಿಗ್ರಹ ಕೆತ್ತುತ್ತೀನಿ ಅಂಥೇಳಿ ಇಬ್ಬರು ಯುದ್ಧ ಮಾಡ್ತಿರೋ ಥರ ಒಂದು ಇದನ್ನು ಕೆತ್ತುತ್ತಾನಂತೆ. ಬೊಂಬೆನ ರೆಡಿ ಮಾಡ್ತಾನೆ. ಕೆತ್ತಿಬಿಟ್ಟು ಇಬ್ಬರು ಕೈಯಲ್ಲಿ ಕತ್ತಿ, ಅದರಲ್ಲಿ ಒಬ್ಬ ಮಲಗಿದ್ದಾನೆ, ಇನ್ನೊಬ್ಬ ಕತ್ತಿ ಹಿಡ್ಕೊಂಡಿದ್ದಾನೆ. ಮಲಗಿರೋ ವ್ಯಕ್ತಿ ಮೇಲೆ ಕತ್ತಿ ಹಿಡ್ಕೊಂಡಿದ್ದಾನೆ. ಏನು ಅಂದರೆ ಮಲಗಿರೋ ವ್ಯಕ್ತಿ ಮುಖನ ರಾಜನ ಮುಖಕ್ಕೆ ಹೋಲಿಕೆ ಬರಬೇಕು, ಪೂರ್ತಿ ರಾಜನ ಮುಖ ಥರನೇ ಅವನು ಇದು ಕೊಡ್ತಾನೆ, ರೂಪ ಕೊಡ್ತಾನೆ ಮಲಗಿರೋ ಬೊಂಬೆಗೆ. ಕೊಟ್ಟುಬಿಟ್ಟು ಅದಕ್ಕೊಂದು ಪೆಟ್ಟಿಗೆನೂ ಮಾಡಿರ್ತಾನೆ ಆ ಎರಡು ಬೊಂಬೆಗಳನ್ನ ಇಡೋಕ್ಕೆ. ಇಟ್ಬಿಟ್ಟು ತೊಗೊಂಡು ಹೋಗ್ತಾನೆ ಅವನು ರಾಜನ ಮುಂದೆ, ನಾನು ಕೆತ್ತಿದ್ದೀನಿ. ಓಹೋ ಹೌದಾ, ನೀನು ಯಾವ ಥರ ಕೆತ್ತಿದೀಯ ನೋಡ್ತೀನಿ ನಾನು ಅಂಥೇಳಿ ನೋಡಿದಾಗ ಅವನಿಗೆ ಮಲಗಿರೋ ಬೊಂಬೆ ನೋಡಿದ್ನಲ್ಲ, ಅವನದೇ ಸೇಮ್ ರೂಪ ಆ ಬೊಂಬೆ ಕೊಟ್ಟಿರ್ತಾನೆ. ತುಂಬ ಕೋಪ ಬಂದ್ಬಿಡುತ್ತೆ ರಾಜಂಗೆ. ಕೋಪ ಬಂದಾಗ ಅವನೇನು ಮಾತಾಡಲ್ಲ, ಇನ್ಯಾರು ಕೆತ್ತಬಾರ್ದು, ಯಾವುದೇ ಮರದಲ್ಲೂ ಯಾವುದೇ ಒಂದು ವಿಗ್ರಹನ ಕೆತ್ತಬಾರ್ದು, ಮನುಷ್ಯರ ವಿಗ್ರಹನೂ ಕೆತ್ತಬೇಡ್ರಿ, ದೇವ್ರ ವಿಗ್ರಹನೂ ಕೆತ್ತಕೂಡ್ದು ಅಂಥೇಳಿ ಆದೇಶ ಹೊರಡಿಸ್ತಾರೆ ಆ ರಾಜ. ಹೊರಡಿಸಿದಾಗ ಈ ರಂಗಂಗೆ ಈ ಒಂದು ಕಲೆ ಬಿಟ್ಟರೆ ಇನ್ಯಾವ ಕಲೆನೂ ಗೊತ್ತಿರಲ್ಲ. ಇದು ಕೂಡ ಕೆತ್ತದೇ ಇದ್ದಾಗ ಗೊತ್ತಾಗತ್ತೆ ನಾನು ಒಬ್ಬ ಶಿಲ್ಪಿ, ನನಗೆ ಈ ವಿದ್ಯೆ ಬರತ್ತೆ ಅನ್ನೋದೇ ಆವಾಗ ಗೊತ್ತಾಗತ್ತೆ ಅವನಿಗೆ. ಈಗ ನೋಡಿದ್ರೆ ರಾಜ ಹೊರಡಿಸ್ಬಿಟ್ರು ಈ ಆದೇಶ, ಇದು ಬಿಟ್ಟರೆ ನನಗೆ ಇನ್ನೇನು ಬರಲ್ಲ, ಸರಿ ಮುಂದೆ ಯಾವುದಾದ್ರೂ ಬೇರೆ ಊರಿಗೆ ಹೋಗೋಣ ಅಂಥೇಳಿ ಪಾಪ ಹೋಗ್ತಾನೆ ಮುಂದೆಲ್ಲೋ. ಹೋದಾಗ ಏನಾಗತ್ತೆ ಅಂದರೆ ಕಾಡಿನ ದಾರಿ ಅದು, ನಡೀತಾ ನಡೀತಾ ಏನೋ ಎಡವಿ ಬೀಳ್ತಾನೆ ಅವನು, ಏನೋ ತಗ್ಲತ್ತೆ ಕಾಲಿಗೆ, ಕಾಣಲ್ಲ, ಪಾಪ ಎಡವಿ ಬೀಳ್ತಾನೆ. ಬಿದ್ದಾಗ ಒಂದು ಬಿಳಿ ಕಲ್ಲಂತದು, ಕಲ್ಲು ಮೇಲೆ ಬೀಳ್ತಾನೆ. ಇದೇನಿದು ಇಷ್ಟು ನೈಸಾಗಿದೆಯಲ್ಲ ಕಲ್ಲು, ಏನಿದು ಅಂತೇಳಿ ನೋಡಿ, ಏನೋ ಈ ಕಲ್ಲಿನ ಕೆಳಗೆ ಏನೋ ಇದೆಯಲ್ಲ, ಏನೋ ಇಟ್ಟಿದ್ದಾರೆ ಅನ್ಸತ್ತಲ್ಲ ಅಂತ ಹೇಳಿ ಆ ಕಲ್ಲನ್ನು ತೆಗೆದು ನೋಡ್ತಾನಂತೆ. ನೋಡಿದಾಗ ಒಡವೆಗಳು, ವಜ್ರ ಮತ್ತು ಮಾಣಿಕ್ಯ, ರತ್ನ ಏನೇನೋ ಇತ್ತಂತೆ. ಖುಷಿ ಪಡ್ತಾನಂತೆ. ಸರಿ, ಅದು ಯಾರೋ ಇಟ್ಟಿದ್ದಾರೆ, ಇವನಿಗೆ ಸಿಕ್ತು, ಸರಿ ಎಲ್ಲ ತೊಗೊಳ್ತಾನೆ. ತೊಗೊಂಡು ಮತ್ತೆ ಇನ್ಯಾಕೆ ಕಾಡಿನ ದಾರಿಗೆ ಹೋಗಬೇಕು, ಮತ್ತು ಊರಿಗೆ ಹೋಗೋಣ ಅಂಥೇಳಿ ಹಿಂದೆ ಊರಿಗೆ ಹೋಗ್ತಾನಂತೆ. ಹೋದಾಗ ಅಲ್ಲೊಬ್ಬ ಆ ಊರಿನ ಮುಖ್ಯಸ್ಥ ನೋಡ್ತಾನಂತೆ. ನೋಡಿಬಿಟ್ಟು, ಏಯ್, ರಾಜ ನಿನಗೆ ಬಹುಮಾನ ಕೊಟ್ಟರು ನಾಣ್ಯಗಳು, ಆದರೆ ಇಷ್ಟೊಂದು ಇರಲಿಲ್ವಲ್ಲ ಆ ನಾಣ್ಯಗಳು ರಾಜರು ಕೊಟ್ಟಿದ್ದು, ಇದೇನು ನಿನಗೆ ಹೇಗೆ ಬಂತು ಇದೆಲ್ಲ, ಎಲ್ಲಾದರೂ ಕಳ್ತನ ಮಾಡಿದ್ಯಾ ಅಂಥೇಳಿ ಅಲ್ಲಿನ ಮುಖ್ಯಸ್ಥ ಕೇಳ್ತಾರಂತೆ. ಕೇಳ್ದ, ಇಲ್ಲ ಇಲ್ಲ, ನಾನೇನು ಕಳ್ತನ ಮಾಡಲಿಲ್ಲ ಅಂತಂದರು. ಇಲ್ಲ ನಡಿ, ನೀ ಅದೇನು ಹೇಳ್ತೀಯೋ ರಾಜನ ಮುಂದೆ ಹೇಳು ಅಂಥೇಳಿ ಮತ್ತೆ ಕರ್ಕೊಂಡು ಹೋಗಿ ರಾಜನ ಮುಂದೆ ನಿಲ್ಲಿಸ್ತಾರಂತೆ. ನಿಲ್ಲಿಸಿದಾಗ ಏನಕ್ಕೆ ಕರ್ಕೊಂಬಂದಿದ್ದೀರ ಇವನ್ನ ಅಂತ ಕೇಳಿದಾಗ, ಇಲ್ಲ ನೋಡ್ರಿ ಈ ಥರದ್ದೆಲ್ಲ ಇವನಿಗೆ ಸಿಕ್ಕಿದೆ, ಮಾಣಿಕ್ಯ, ವಜ್ರ, ರತ್ನ ಎಲ್ಲ, ಮತ್ತು ಒಡವೆಗಳೆಲ್ಲ ಇದೆ ಇವನ ಹತ್ರ, ಎಲ್ಲಿಂದ ಹೇಗೆ ಸಿಕ್ತು ನಿನಗೆ, ಏನಾದರೂ ಕಳ್ತನ ಮಾಡಿದ್ಯಾ ಇಲ್ಲ ಅಂತಿದ್ದಾನೆ, ಮಾಡಿದ್ಯಾ ಅಂತ ಕೇಳಿದ್ರೆ ಇಲ್ಲ ಅಂತಿದ್ದಾನೆ, ನೀವೇ ಕೇಳಿ. ಸರಿ, ರಾಜ ಕೇಳಿದಾಗ ಇಲ್ಲ ಇಲ್ಲ, ಹೀಗೆ ಬೇರೆ ಊರಿಗೆ ಹೋಗೋಣ ಅಂಥೇಳಿ ಹೊರಟೆ, ಏನೋ ಕಾಲು ಎಡವಿ ಬಿದ್ದೆ ನಾನು, ಏನೋ ಅಡ್ಡ ಸಿಕ್ತು, ಬಿದ್ದಾಗ ಒಂದು ಕಲ್ಲು ಮೇಲೆ ಬಿದ್ದೆ, ಏನೋ ಇದ್ದಾಗಿದೆಯಲ್ಲ ಅಂಥೇಳಿ ಆ ಕಲ್ಲು ತೆಗೆದಾಗ ಅದ್ರ ಕೆಳಗಡೆ ಇದೆಲ್ಲ ಸಿಕ್ತು, ತೊಗೊಂಡು ಹೋಗ್ತಿದ್ದೀನಿ ಅಂತಂದಾಗ ಅವನು ಹೇಳಿದ್ದು ನಿಜಾನ ಸುಳ್ಳ ವಿಚಾರಿಸ್ಬೇಕು ಅಂಥೇಳಿ ಅವನು ಯಾವ ಜಾಗ ಹೇಳ್ತಾನೋ ಅಲ್ಲಿ ಭಟ್ರನ್ನೆಲ್ಲ ಕಳಿಸಿ ನೋಡಿ ಅಂತ ಹೇಳಿದಾಗ ಅವ್ನು ಹೇಳಿದ್ದು ನಿಜನೇ ಆಗಿತ್ತಂತೆ. ನೋಡು, ಇದು ಸಿಕ್ಕಿದ್ದು ಅಂದರೆ ಯಾವುದೇ ಒಂದು ನಿಧಿ ಸಿಕ್ಕರು ಅದು ರಾಜಂಗೆ ಸೇರಬೇಕು, ನಿನಗಲ್ಲ ಅಂಥೇಳಿ ಅದನ್ನು ರಾಜನೇ ಇಸ್ಕೊಂಬಿಡ್ತಾನಂತೆ. ಸರಿ, ಇವನು ಮತ್ತೆ ಸಿಕ್ಕಿದ್ದು ಇನ್ನೇನು ಮಾಡ್ತಾನೆ, ಹೊರಡ್ತಾನೆ ಮುಂದೆ. ನೋಡಿ, ಈ ರಂಗ ಅನ್ನೋನು ಒಂದು ಒಂದು ಅಂದರೆ ಈಗ ಅವನಿಗೇನು ಕೆತ್ತೋದು ಬರ್ತಿತ್ತು, ಅವನೊಬ್ಬ ಶಿಲ್ಪಿ. ಆ ಕೆತ್ತದ ಮೇಲೆ ಗೊತ್ತಾಯಿತು ಅವನೊಬ್ಬ ಶಿಲ್ಪಿ, ನನಗೆ ಈ ವಿದ್ಯೆ ಬರತ್ತೆ ಅನ್ನೋದು. ಅಲ್ಲಿ ತನಕ ಗೊತ್ತಿರಲಿಲ್ಲ. ರಾಜ ನೋಡಿದ್ರೆ ಕೆತ್ತಬಾರ್ದು ಇನ್ಮೇಲೆ ಯಾವುದೇ ವಿಗ್ರಹಗಳನ್ನು ಅಂತ ಹೇಳಿಬಿಟ್ರು. ಆವಾಗ ಅವನು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಇದೊಂದೇ ವಿದ್ಯೆ ಬರುತ್ತೆ ಇನ್ನೇನು ಮಾಡೋದು ಅಂಥೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳಿಲ್ಲ. ಹಾಗಂತ ನಿರಾಶ್ರಿತನೂ ಆಗಲಿಲ್ಲ ಅವನು, ನಿರಾಸೆಯಿಂದ ಕೂತ್ಕೊಳ್ಳಿಲ್ಲ, ಸುಮ್ಮನೆ ಆಗಲಿಲ್ಲ ಅವನು. ಮುಂದೆಲ್ಲಾದರೂ ಹೋಗೋಣ, ಇನ್ಯಾವುದಾದ್ರೂ ವಿದ್ಯೆ ಸಿಗತ್ತೆ, ಇನ್ಯಾವುದಾದ್ರೂ ಕೆಲಸ ಸಿಗತ್ತೇನೋ ನೋಡೋಣ ಅಂತ ಮುಂದೆ ಹೊರಟ ಅವನು.
ನೋಡಿ, ಯಾರೇ ಆಗಲಿ ಒಂದು ಬಿಸ್ನೆಸ್ಸಲ್ಲಿ ನಾವು ಲಾಸ್ ಆಗಿದ್ದೀವಿ ಅಂತಂದರೆ ಇದು ಬೇಡವಾ, ಇನ್ನೊಂದರಲ್ಲಿ ಕೈ ಹಾಕಿ. ನಾನು ಹೇಳೋದಿಷ್ಟೇ, 1 ರೂಪಾಯಿ ಖರ್ಚು ಮಾಡಿ 2 ರೂಪಾಯಿ ಗಳಿಸ್ಬೇಕು ಅಂಥದ್ದು ಪ್ಲ್ಯಾನ್ ಉಪಯೋಗಿಸಿ ನಾವು ಕೆಲಸ ಮಾಡಬೇಕೇ ಹೊರತಾಗಿ 100 ರೂಪಾಯಿ ಹಾಕಿ 50 ರೂಪಾಯಿ ಬಂದರೆ. ಹಾಗಾಗಿ ನಾನು ಜಸ್ಟ್ ಎಕ್ಸಾಂಪಲ್ ಹೇಳ್ತಿರೋದು. ಇನ್ನೊಂದು, ಈ ಕೆಲಸ ಇಲ್ಲಾಂದರೆ ಇನ್ನೊಂದು ಕೆಲಸ, ಬದುಕಕ್ಕೆ ನೂರಾರು ಕಲೆಗಳಿರುತ್ತೆ, ನೂರಾರು ಕೆಲಸಗಳು ಇರುತ್ತೆ. ಅದರಲ್ಲಿ ನಾವು ಸಂಪಾದನೆ ಮಾಡಬೇಕು. ಆ ಥರ ಏನಾದರೂ ನಾವು ಯೋಚನೆ ಮಾಡಬೇಕು ಮುಖ್ಯವಾಗಿ ಕೂತ್ಕೊಂಡು. ಅದನ್ನು ಬಿಟ್ಟು ಅಯ್ಯೋ ಏನೋ ಆಗೋಯ್ತು ಅಷ್ಟೇ ನನ್ನ ಜೀವನ ಅಂಥೇಳಿ ಸುಮ್ಮನೆ ಕೂತ್ಕೊಂಡ್ರೆ ಮಾತ್ರ ಏನೂ ಸಾಧಿಸೋಕ್ಕಾಗಲ್ಲ ನಮ್ಮ ಜೀವನದಲ್ಲಿ. ಓಕೆ, ಈಗ ಮುಂದೆ ಹೋಗೋಣ, ಇನ್ನು ಕತೆಗೆ ಹೋಗೋಣ. ಸರಿ, ಇನ್ನು ಆ ನಿಧಿನೂ ಹೋಯಿತು. ಅವ್ನು ನೋಡಿ ಯಾವತ್ತೂ ದೇವ್ರನ್ನೂ ಬೈಲಿಲ್ಲ, ಅವನು ಇನ್ಯಾರನ್ನೂ ಏನೂ ಅನ್ನಲಿಲ್ಲ, ಬಿಡು ಹೋಯಿತು ಅಷ್ಟೇ ಅಂತಂದ ಮುಂದೆ ಹೊರಟ. ಮತ್ತೆ ಹೊರಟ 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 ಮತ್ತು ಅದೇ ಕಾಡು ದಾರಿಲೇ ಹೊರಟ. ಅಷ್ಟೂ ಉದ್ದಕ್ಕೆ ಹೋದ ಮೇಲೆ ಒಬ್ಳು ಹೆಣ್ಣು ಮಗಳು ಕೂತ್ಕೊಂಡು ಅಳ್ತಾ ಇರ್ತಾಳಂತೆ ಕಾಡಲ್ಲಿ ಕೂತ್ಕೊಂಡು. ಏನಕ್ಕೆ ಅಳ್ತಿದ್ಯಮ್ಮ ಅಂಥೇಳಿ ರಂಗ ಅನ್ನೋ ವ್ಯಕ್ತಿ ಕೇಳ್ತಾನಂತ ಆ ಹೆಣ್ಮಗಳನ್ನ. ಕೇಳಿದಾಗ ಆ ಹೆಣ್ಮಗಳು ಹೇಳ್ತಾಳಂತೆ, ನೋಡಿ ನನ್ನ ಸಾಕಿದವರು ಇಷ್ಟು ದಿನ ನನ್ನ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು, ಊಟಕ್ಕೆ ತಿಂಡಿಗೇನು ಕಮ್ಮಿ ಇರಲಿಲ್ಲ, ಅವರೇನು ಮಾಡ್ಕೊಳ್ತಿದ್ರು ಅದೇ ನನಗೂ ಹಾಕ್ತಿದ್ರು. ಈಗ ಅವರಿಬ್ಬರು ಸತ್ತು ಹೋದರು, ಈಗ ನನ್ನ ಗತಿ ಏನು, ನಾನು ಒಬ್ಬಂಟಿ ಆಗಿಬಿಟ್ಟಿದ್ದೀನಿ, ಏನು ಮಾಡಬೇಕು ತಿಳಿತಿಲ್ಲ ಹೇಳಿ ಆ ಹೆಣ್ಮಗಳು ಹೇಳ್ತಾಳಂತೆ ಈ ರಂಗ ಅನ್ನೋನಿಗೆ. ಹೇಳಿದಾಗ, ನೀನು ಚಿಂತೆ ಮಾಡಬೇಡ, ನಾನು ಒಬ್ಬಂಟಿನೇ, ನಾನು ನಿನ್ನ ಮದುವೆ ಆಗ್ತೀನಿ, ನಾವಿಬ್ಬರು ಚೆನ್ನಾಗಿರಬಹುದು ಅಂತ ಹೇಳಿದಾಗ ಅವಳು ಖುಷಿ ಪಡ್ತಾಳಂತೆ. ಆ ಥರ ಅಂದಾಗ ನಂಗೆ ಹಸಿವಾಗ್ತಿದೆ ಅಂತನೂ ಹೇಳ್ತಾನಂತೆ. ಹೇಳಿದಾಗ ಬನ್ನಿ, ನಮ್ಮ ಮನೆ ಇಲ್ಲೇ ಹತ್ತಿರ ಇದೆ, ನಾನು ಸ್ವಲ್ಪ ಮುಂದೆ ಹೋಗಬೇಕು, ನಡೀರಿ ಅಂಥೇಳಿ ಕರ್ಕೊಂಡು ಹೋಗ್ತಾಳಂತೆ ಮನೆಗೆ. ಕರ್ಕೊಂಡು ಹೋದಾಗ ಮನೆಗೆ ಕರ್ಕೊಂಡು ಹೋಗ್ತಾಳೆ, ಅಡುಗೆನೂ ಮಾಡ್ತಾಳೆ. ಅಡುಗೆ ಎಲ್ಲ ಮಾಡಿ ಬಡಿಸ್ತಾಳಂತೆ. ಅನ್ನ ಬಡಿಸಿ, ಇರಿ ಮೊಸರು ಅಲ್ಲಿದೆ, ಮಡಕೆಲಿದೆ, ತೊಗೊಂಬರ್ತೀನಿ. ಆಗೆಲ್ಲ ಏನು ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಕೃಷ್ಣಂದೆಲ್ಲ ನೋಡಿದಾಗ ಅಲ್ಲೆಲ್ಲ ಒಂದು ಹಗ್ಗ ಕಟ್ಟಿ ಮಡಕೆನಲ್ಲಿ ಇಟ್ಟಿರ್ತಾರೆ ಅಂತ ಗೊತ್ತಲ್ಲ, ಅದೇ ಥರ ಅವ್ರ ಮನೆಯಲ್ಲೂ ಇಟ್ಟಿರ್ತಾಳಂತೆ ಮಜ್ಜಿಗೆನ. ಇಟ್ಟಾಗ ಅದು ಎತ್ತರವಾಗಿತ್ತಲ್ಲ, ಏನೋ ಒಂದು ಹಾಕ್ಕೊಂಡ್ಬಿಟ್ಟು, ಅಂದರೆ ಒಂದು ಸ್ಟೂಲು ಏನೋ ಹಾಕ್ಕೊಳ್ತಾಳೆ. ಹಾಕ್ಕೊಂಡು ಅದ್ರ ಮೇಲೆ ಹತ್ತಿ ತೆಗೆಯೋಣ ಅಂತ ಹತ್ತಿದಾಗ ಸೀರೆ ನೆತ್ತಾಳಲ್ಲ, ಅವಳ ಕಾಲಲ್ಲಿರೋ ಒಂದು ಕಾಲ್ಗೆಜ್ಜೆ ನೋಡ್ತಾನಂತ ಅವನು, ಆ ರಂಗ ಅನ್ನೋನು. ಚಿನ್ನದ ಕಾಲ್ಗೆಜ್ಜೆ, 4 ವರ್ಷ ಮಗುಗೆ ಹಾಕುವಂಥ ಕಾಲ್ಗೆಜ್ಜೆ ಅದು, ಫುಲ್ ಕಾಲಿಗೆ ಕಚ್ಕೊಂಬಿಟ್ಟಿರುತ್ತೆ ಆ ಗೆಜ್ಜೆ ಆ ಹೆಣ್ಮಗ್ಳ ಕಾಲಿಗೆ. ಅದೊಂದೇ ಅಲ್ಲ, ಕಾಲಲ್ಲಿ ಇಷ್ಟು ಅಗ್ಲದ ಮಚ್ಚೆ ಬೇರೆ ಇರುತ್ತಂತೆ. ಅದನ್ನ ನೋಡಿದಾಗ ಅವನು ಈ ಊರಿಂದ ಬಂದಲ್ಲ, ಆ ಊರಲ್ಲಿ ಒಂದು ಏನು ಅಂದರೆ ಒಂದು ಆದೇಶ ಹೊರಡಿಸಿರ್ತಾನೆ ರಾಜ. ಅದು ಏನು ಆದೇಶ ಅಂತಂದರೆ, ಅವನ ಮಗಳು 4 ವರ್ಷ ಇದ್ದಾಗ ಡಕಾಯಿತರು ಕರ್ಕೊಂಡು ಹೊರ್ಟೋಗಿರ್ತಾರಂತೆ ಅವಳನ್ನ, ಅಂದರೆ ಕಿಡ್ನ್ಯಾಪ್ ಮಾಡಿರ್ತಾರಂತೆ ಆ ಹೆಣ್ಮಗಳನ್ನ. ಒಡವೆಗೋಸ್ಕರ ಕಿಡ್ನ್ಯಾಪ್ ಮಾಡಿ ಎಲ್ಲೋ ಕರ್ಕೊಂಡು ಹೊರಟೋದ್ರು. ನಿಮಗೇನಾದರೂ ಸಿಕ್ಕರೆ ಇಂಥ ಗುರುತುಗಳು ಹೀಗೆ ಸಿಕ್ಕರೆ ನನ್ನ ಹತ್ರ ಕರ್ಕೊಂಡು ಬನ್ನಿ ದಯವಿಟ್ಟು ಅಂಥೇಳಿ ಆದೇಶ ಹೊರಡಿಸಿರ್ತಾರಲ್ಲ ರಾಜ. ಆ ಮಾತು ನೆನಪಾಗತ್ತೆ ಅವನಿಗೆ, ಆ ರಂಗಂಗೆ ನೆನಪಾಗತ್ತೆ. ಆಗೇನೂ ಮಾತಾಡಲ್ಲ ಅವನು. ಸರಿ, ಮೊಸರು ಹಾಕ್ತಾಳೆ, ತಿಂತಾನೆ. ತಿಂದ್ಬಿಟ್ಟು ನಡಿ ನಗರಕ್ಕೆ ಹೋಗೋಣ ಅಂಥೇಳಿ ಹೇಳ್ತಾನೆ. ಆಯಿತು ಅಂಥೇಳಿ ಇನ್ನೊಂದೇನು ಹೇಳಿರ್ತಾನೆ ಅಂದರೆ, ಹೊರಡೋಕ್ಕಿಂತ ಮುಂಚೆ ನಿಂದು ಸಣ್ಣ ವಯಸ್ಸಿನ ಬಟ್ಟೆಗಳು ಇನ್ನೂ ಏನೇನಿರುತ್ತೆ ಅದೆಲ್ಲ ತೊಗೊಂಡೇ ಬಾ ನನ್ನ ಜೊತೆಗೆ ಅಂಥೇಳಿ ಹೇಳ್ತಾನಂತೆ. ಹೇಳಿದಾಗ ಆಯಿತು, ಇನ್ನು ಬೇರೆ ವಸ್ತುಗಳು ಇರುತ್ತೆ, ಪಾಪ ಅವಳು ರಾಜ್ಕುಮಾರಿ ಆಗಿದ್ದರೆ ಅಲ್ಲಿ ಬಿಟ್ಬಿಟ್ಟು ಮತ್ತೆ ಇದೇ ಮನೆಗೆ ನಾನು ಬರೋಣ, ಬಂದು ನಾನೇನೋ ಒಂದು ಅಡುಗೆ ಏನು ಮಾಡ್ಕೋಬೇಕು ಮಾಡ್ಕೋಬೋದಲ್ಲ ಇದೇ ಮನೆಯಲ್ಲಿ ಅಂಥೇಳಿ ಅಂದ್ಕೊಂಡು, ಬರೀ ನಿನ್ನ ವಸ್ತುಗಳೇನಿದೆ ಅದನ್ನು ತೊಗೊಂಡು ಬಾ, ನಡಿ ಹೊರಡೋಣ ಆಯಿತು ಅಂಥೇಳಿ ಆ ಹೆಣ್ಮಗಳು ಕೂಡ ಅವಳದ್ದು ಏನೇನು ವಸ್ತುಗಳಿರುತ್ತೆ ಒಂದು ಗಂಟಲ್ಲಿ ಕಟ್ಕೊಂಡು ಹೊರಡ್ತಾರಂತೆ. ಸರಿ, ಬಂದು ರಾಜನ ಹತ್ರ ಕರ್ಕೊಂಬರ್ತಾನಂತ ಆ ಹೆಣ್ಮಗಳನ್ನ. ಕರ್ಕೊಂಡು ಬಂದು ನಿಂತ್ಕೋತಾನಂತೆ. ಆ ಭಟ್ರಿಗೆ ಹೇಳ್ತಾನಂತೆ, ರಾಜನ ಕರೀರಿ ನಾ ಬಂದಿದ್ದೀನಿ ಅಂತ ಹೇಳಿ. ಹೇಳಿದಾಗ ಮತ್ತೆ ಅದೇ ಹೇಳ್ತಾನಂತ ಆ ಸೈನಿಕ ಹೋಗ್ಬಿಟ್ಟು ರಾಜನ ಹತ್ರ, ಮತ್ತೆ ಆ ರಂಗ ಬಂದಿದ್ದಾನೆ ಆ ಶಿಲ್ಪಿ ಅಂತ ಹೇಳಿ ರಾಜಂಗೆ ಹೇಳಿದಾಗ ಆ ರಾಜ ಮತ್ತೆ ಬರ್ತಾರಂತೆ. ಬಂದು ಮತ್ತಿನ್ಯಾವ ಶಿಲ್ಪಿ ಕೆತ್ತಿದ್ಯಾ ನೀನು, ಇನ್ಯಾವ ಅಂದರೆ ವಿಗ್ರಹ ಕೆತ್ತಿದ್ಯಾ ನೀನು ಅಂಥೇಳಿ ಆ ರಾಜ ಕೇಳಿದಾಗ, ಇಲ್ಲ ಇಲ್ಲ, ನಾನು ಯಾವ ವಿಗ್ರಹನೂ ಕೆತ್ಕೊಂಡು ನಿಮ್ಮ ಹತ್ರ ತೋರ್ಸೋಕ್ಕೆ ಅಂತ ಬಂದಿಲ್ಲ, ನಿಮ್ಮ ಮಗಳು ಹೀಗೆ ಕೆಲವು ಗುರುತುಗಳು ಹೇಳಿ ಆದೇಶ ಹೊರಡಿಸಿದ್ರಲ್ಲ ಈ ಥರ ಅಂಥೇಳಿ, ಅದೇ ಗುರುತುಗಳು ಈ ಹೆಣ್ಣು ಮಗಳಿಗೂ ಇದೆ, ಕಾಲಲ್ಲಿ ಮಚ್ಚೆ ಇದೆ, ಚಿನ್ನದ ಇದು ಇದೆ, ಗೆಜ್ಜೆ ಇದೆ. ಆ ಡಕಾಯಿತರು ತೊಗೊಂಡು ಹೋದಾಗ ಕರ್ಕೊಂಡು ಹೋದಾಗ ಹೆಣ್ಮಗಳನ್ನ ಎಲ್ಲ ಬಿಚ್ಕೊಂಬಿಟ್ಟಿರ್ತಾರೆ, ಆದರೆ ಕಾಲು ಗೆಜ್ಜೆ ಮಾತ್ರ ಬಿಚ್ಚಿರೋಕ್ಕಾಗಲ್ಲ, ತುಂಬ ಟೈಟ್ ಇರುತ್ತೆ ಅಂತ ಹೇಳಿ ಅದೊಂದು ಬಿಟ್ಬಿಟ್ಟಿರ್ತಾರೆ ಆ ಡಕಾಯಿತರು ಆ ಹೆಣ್ಮಗಳನ್ನ ಬಿಟ್ಬಿಟ್ಟು. ಆ ಕಾಲು ಗೆಜ್ಜೆ ಇದೆ, ಮಚ್ಚೆನೂ ಇದೆ. ಮತ್ತು ಅವರು ಅಂದರೆ ಡಕಾಯಿತರು ಕರ್ಕೊಂಡು ಹೋದಾಗ ಏನೇನು ವಸ್ತ್ರ ಹಾಕಿದ್ರಲ್ಲ ಹೆಣ್ಮಗಳಿಗೆ, ಆ ವಸ್ತ್ರಗಳೆಲ್ಲ ಇರುತ್ತಂತೆ ಅವಳ ಹತ್ರನೇ. ಅದೆಲ್ಲ ತೋರಿಸಿದಾಗ ಆ ರಾಜಂಗೆ ರಾಣಿಗೆಲ್ಲ ಗೊತ್ತಾಗುತ್ತೆ ಅವಳೇ ನಮ್ಮ ಮಗಳು ಅನ್ನೋದು ತಿಳಿಯುತ್ತೆ. ಸರಿ, ಕರ್ಕೊಂಡು ಹೋಗ್ತಾರೆ. ಇನ್ನು ಆಯಿತು, ತುಂಬ ಖುಷಿಯಾಗತ್ತೆ ಆ ರಾಜಂಗೆ. ಇನ್ನೇನಾದರೂ ಬಹುಮಾನ ಕೊಡಬೇಕಲ್ಲ ರಂಗಂಗೆ, ನಿಂಗೇನು ಬಹುಮಾನ ಕೊಡಲಿ ಅಂಥೇಳಿ ಹೇಳಿದಾಗ ಅಲ್ಲೇ ಮಗಳು ನಿಂತಿರ್ತಾಳಂತೆ. ನಿಂತಿದ್ದಾಗ ಹೇಳ್ತಾಳಂತೆ, ಬಹುಮಾನ ಅಂದರೆ ನನ್ನನ್ನೇ ಕೊಡಿ, ನನಗೆ ಅವನಿಗೆ ನನ್ನನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿರಿ ಅಂತ ಹೇಳಿ ಹೇಳ್ತಾಳಂತೆ ಹೆಣ್ಮಗಳು. ಹೇಳಿದಾಗ ಅದು ಹೇಗಾಗತ್ತೆ, ಅವನೊಬ್ಬ ಸಾಮಾನ್ಯ ಮನುಷ್ಯ, ನೀನು ನೋಡಿದ್ರೆ ರಾಜ್ಕುಮಾರಿ, ಹೇಗೆ ಕೊಡೋಕ್ಕಾಗತ್ತಮ್ಮ ಅಂತ ಕೇಳಿದಾಗ, ನೋಡಿ ನನ್ನನ್ನು ಅವ್ನು ನೋಡಿದಾಗ ನಾನು ಸಾಮಾನ್ಯಳೇ, ನಾನು ಮುಂಚೆ ರಾಜ್ಕುಮಾರಿ ಅಂತ ಗೊತ್ತಿಲ್ಲದೆ ಇದ್ದಾಗ ಮದುವೆ ಆಗ್ತೀನಿ ಅಂತಂದ, ಆಮೇಲೆ ರಾಜ್ಕುಮಾರಿ ಇರಬಹುದೇನೋ ಅಂತ ಅನುಮಾನ ಬಂದಾಗ ನಿಮ್ಮ ಹತ್ರ ಕರ್ಕೊಂಬರ್ಬೇಕಾದ್ರೆ ಅವ್ನು ಮದುವೆ ಆಗಬಹುದಾಗಿತ್ತು, ಆಗಲಿಲ್ಲ. ಅವನು ನಿಮ್ಮ ಹತ್ರ ತಂದು ತೋರಿಸ್ಬೇಕು ಅಂದ್ಕೊಂಡು ಅವನ ಒಳ್ಳೆತನ ನೋಡಿ, ಅವನ ಪ್ರಾಮಾಣಿಕತೆ ನೋಡಿರಿ, ನೀವು ಸುಮ್ಮನೆ ದುಡ್ಡು ದುಡ್ಡು ಅನ್ನಬೇಡಿ ಅಂಥೇಳಿ ಅವಳು ಆ ಮಗಳು ಹೇಳ್ತಾಳಂತೆ ತಂದೆಗೆ. ನಾ ಹೇಳ್ದಾಗೆ ಅವ್ನು ಮದುವೆ ಆಗಿ ಬಂದಿದ್ದಿದ್ರೆ ನೀವೇನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಆ ಮದುವೆನ ನೀವು ಗೌರವಿಸ್ಬೇಕಾಗಿತ್ತು, ಮತ್ತು ಅವನಿಗೆ ಕೊಟ್ಟು ಇನ್ನೊಂದು ಸತಿ ಮದುವೆ ಮಾಡಬೇಕಾಗಿತ್ತು, ಇಲ್ಲಾಂದರೆ ಅಳಿಯ ಅಂತ ಒಪ್ಕೋಬೇಕಾಗಿತ್ತು ಅಷ್ಟೇ, ಬೇರೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಆ ವ್ಯಕ್ತಿ ಅದೇನೂ ಮಾಡಲಿಲ್ಲ, ಸುರಕ್ಷಿತವಾಗಿ ಕರ್ಕೊಂಬಂದು ನಿಮ್ಮ ಹತ್ರ ಬಿಟ್ಟಿದ್ದಾರೆ, ಅದನ್ನು ಗುರುತಿಸಿ ನೀವು. ಇಂಥ ಒಳ್ಳೆ ವ್ಯಕ್ತಿನ ಮದುವೆ ಆಗಬೇಕು ಅಂದ್ಕೊಳ್ತಿದ್ದೀನಿ, ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು ಅಂತೆಲ್ಲ ಹೇಳ್ತಾಳಂತೆ ಮಗಳು. ಹೇಳಿದಾಗ ಅವರು ಯೋಚನೆ ಮಾಡ್ತಾರಂತೆ, ಆ ರಾಜ ರಾಣಿ ಇಬ್ಬರು ಯೋಚನೆ ಮಾಡಿ, ಹೌದು ನಮ್ಮ ಮಗಳು ಹೇಳಿದ್ದು ನಿಜನೇ ಅಲ್ವಾ ಅಂಥೇಳಿ ಅಂದ್ಕೊಂಡು, ಆಯ್ತಮ್ಮ ಅವನಿಗೆ ಕೊಟ್ಟು ನಿನ್ನನ್ನು ಮದುವೆ ಮಾಡ್ತೀವಿ ಅಂಥೇಳಿ ಮದುವೆನೂ ಮಾಡ್ತಾನಂತೆ. ಮಾಡಿ ಅವರು ಆ ರಾಜ್ಯಕ್ಕೆ ಆ ವ್ಯಕ್ತಿ ರಾಜ ಆಗ್ತಾನೆ, ಅಂದರೆ ರಾಜ ಆಗ್ತಾನೆ. ಫಸ್ಟು ಇವರು, ಅವ್ರ ನಂತರ ಈ ಅಳಿಯಂಗೆ ಬರುತ್ತಲ್ಲ, ಒಬ್ಬಳೇ ಒಬ್ಬಳು ಮಗಳು ಆ ರಾಜಂಗೆ ರಾಜ ಆಗಿದ್ದು ನೋಡಿ. ಆ ವ್ಯಕ್ತಿ ಹೇಗೆ ರಾಜ ಆದ, ಸಾಮಾನ್ಯ ಮನುಷ್ಯ ಹೇಗೆ ರಾಜ ಆದ ಅನ್ನೋದು ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ಇವಾಗ. ಹಾಗೆ ಅದೃಷ್ಟ ಅನ್ನೋದು ಒಂದು ಸಮಯ ಅಂದಾಗ ಅದೃಷ್ಟ ಬಂದೇ ಬರುತ್ತೆ, ಯಾವುದಾದ್ರೂ ವ್ಯಕ್ತಿಗೆ ಬಂದೇ ಬರುತ್ತೆ, ಅದಕ್ಕೋಸ್ಕರ ಕಾಯಬೇಕು, ಅಲ್ಲಿ ನಮ್ಮ ಪ್ರಾಮಾಣಿಕತೆಯೂ ಇರಬೇಕು. ಇನ್ನೊಂದೇನು ಅಂತಂದರೆ ಟೈಮ್ ಅನ್ನೋದು ಬರಬೇಕು. ಇಷ್ಟೇ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ ಈ ವಿಡಿಯೋ.